Hello Bigg Boss, please ನನ್ನನ್ನೊಂದು half an hour Bigg Boss ಒಳಗೆ ಕಳಿಸ್ತೀರಾ ಪ್ಲೀಸ್? ಒಂದು ಅಶ್ವಿನಿಗೊಂದು ಮಾತು ಹೇಳಲಿಕ್ಕೆ ಉಂಟು. ಅವಳು ನಿನ್ನೆ ರಕ್ಷಿತನಿಗೆ ಹೇಳಿದಳಂತೆ, ಅವಳ ಬ್ಯಾಗ್ ನೋಡಿ, ಬ್ಯಾಗ್ ತೆಗೆದು ಬಿಸಾಡಿ ಬಟ್ಟೆ ಎಲ್ಲ ನೋಡಿ ಹೇಳಿದಳಂತೆ, ನೀನು ಎಲ್ಲಿಂದ ಬಂದಿದ್ದಂತ ಗೊತ್ತಾಗ್ತದಂತ. ಅದಕ್ಕೆ ಅವಳೊಂದು ಅರ್ಧ ಗಂಟೆ ಅವಳ ಜೊತೆ ಮಾತಾಡ್ಲಿಕ್ಕೆ ಉಂಟು, ಪ್ಲೀಸ್ ಒಳಗೆ ಕಳಿಸ್ತೀರಾ? ಎಂಟ್ರೆನ್ಸ್ ಇಂದ ಆದ್ರೂ ಪರವಾಗಿಲ್ಲ, ಹಿಂದಿನ ಬಾಗಿಲೆಲ್ಲಾದ್ರೂ ಓಕೆ, ಪ್ಲೀಸ್ ಕಳಿಸಿ. ಇಲ್ಲದ್ರೆ ಅವಳನ್ನು ಹೊರಗೆ ಕಳಿಸಿ, ನಾನು ಹೊರಗೆ ಸಿಕ್ಕಾಗ ಮಾತಾಡ್ತೇನೆ. Please big boss. ಅವಳು ತುಳುನಾಡಿನಿಂದ ಬಂದದ್ದು ಬಿಗ್ ಬಾಸ್. ತುಳುನಾಡಿನ ಬಗ್ಗೆ and ಇಲ್ಲಿಗೆ ಬಂದಂತ ಸೆಲೆಬ್ರಿಟಿಗಳಿಗೆ ಗೊತ್ತು ತುಳುನಾಡಿನ ಬಗ್ಗೆ ಆಚಾರ ವಿಚಾರ ಸಂಸ್ಕೃತಿ ಎಲ್ಲ. ತುಳುನಾಡಿನವರಿಗೆ ಸ್ವಾಭಿಮಾನ ಉಂಟು, ಬಟ್ ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ಗೊತ್ತುಂಟಲ್ಲ. ಈ ಸಲ ಮಾತ್ರ ತುಳುನಾಡಿನಿಂದ ಹೋದ ಹೆಣ್ಣು ಮಗಳು ವಿನ್ ಆಗಿ ಬರಬೇಕು ಅಷ್ಟೇ. ನಮ್ಮ ಏನಿದ್ರು ಸಪೋರ್ಟ್ ರಕ್ಷಿತನಿಗೆ. ಬಿಗ್ ಬಾಸ್ ಪ್ಲೀಸ್, ನನ್ನನ್ನೊಮ್ಮೆ ಒಳಗೆ ಕಳಿಸ್ತೀರಾ ಪ್ಲೀಸ್? ಅಶ್ವಿನಿಗೆ ಸ್ವಲ್ಪ ಹೇಳಲಿಕ್ಕೆ ಉಂಟು, ಪ್ಲೀಸ್ ಬಿಗ್ ಬಾಸ್ ಪ್ಲೀಸ್.